ಹೇಳ್ತೀನಿ, ಇಂಥ ಘಟನೆಗಳು ಇಡೀ ಜಿಲ್ಲೆಯಲ್ಲಿ ಎಲ್ಲಾ ಶಿಕ್ಷಕರ ಮೇಲೂ ಯಾರಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೋ, ಮೇಲ್ವರ್ಗದ ಅಧಿಕಾರಿಗಳ ಕೈಗೊಂಬೆಗಳಾಗಿ ಯಾರು ಒಪ್ಪೋದಿಲ್ವೋ ಅಂತ ದಲಿತ ಶಿಕ್ಷಕರನ್ನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ.
ಇಲ್ಲ
ಇದು ಇಡೀ ಜಿಲ್ಲೆಗೆ ಗೊತ್ತಾಗ್ತಾ ಇದೆ, ಇಡೀ ರಾಜ್ಯಕ್ಕೂ ಇವತ್ತು ಗೊತ್ತಾಗಿದೆ ನಿಮ್ಮ ಜಿಲ್ಲೆಯ ಕೋಲಾರ ಜಿಲ್ಲೆಯ DDPI ಅವತಾರ ಏನು ಅಂತ ಅರ್ಥ ಮಾಡ್ಕೊಳ್ಳಿ.
ಇಲ್ಲ,
ಇವತ್ತು ಶಿಕ್ಷಣದಲ್ಲಿ ಯಾಕೆ ನಾವು 6ನೇ ಸ್ಥಾನಕ್ಕೆ ಹೋಗಿದ್ವಿ ಅನ್ನೋದು ಕೂಡ, ಮೊದಲು 2ನೇ ಸ್ಥಾನದಲ್ಲಿದ್ದಂತ ಒಂದು ಜಿಲ್ಲೆ ಇವತ್ತು 6ನೇ ಸ್ಥಾನಕ್ಕೆ ತಾವು ಬಂದ ಮೇಲೆ ಏನು ಆಯ್ತು ಅಂತಂದ್ರೆ ನಿಮ್ಮ ದುರಾಡಳಿತ ಅದು. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ದುರಾಡಳಿತ, ನಿಮ್ಮ ಶಿಕ್ಷಕರಿಗೆ ನೀವು ಕೊಡ್ತಾ ಇರ್ತಕ್ಕಂಥ ಒಂದು ಏನು ನೀವು ಬಲ ಕೊಡ್ತಾ ಇದ್ದೀರೋ ಆ ಬಲದ ಹಾದಿಯಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆ 2ನೇ ಸ್ಥಾನದಲ್ಲಿದ್ದಂತ ಒಂದು ಕೋಲಾರ ಜಿಲ್ಲೆ ಇವತ್ತು 6ನೇ ಸ್ಥಾನಕ್ಕೆ ಕಳಿಸಿದ್ದೀರಿ. ನಿಮ್ಮ ನಾಚಿಕೆ ಆಗ್ಬೇಕು ಫಸ್ಟ್, ನಿಮ್ಮ ಮಾತಾಡೋದಕ್ಕೆ ನಾಚಿಕೆ ಆಗ್ಬೇಕು. ಇವತ್ತು ಕೋಲಾರ ಜಿಲ್ಲೆಯನ್ನು ಒಂದು ಮೂಲೆಗೆ ತಳ್ತಾ ಇದ್ದೀರಿ ಅಂತಂದ್ರೆ ಎಲ್ಲಾ ಶಿಕ್ಷಕರು ಈ ರೀತಿ ದುರಾಡಳಿತವನ್ನ ನಡೆಸ್ಕೊಂಡು, ಈ ರೀತಿ ಒಂದು ದುರಭ್ಯಾಸಗಳನ್ನು ಬೆಳೆಸ್ಕೊಂಡು ಶಿಕ್ಷಕರು ತೊಂದರೆ ಕೊಡುವಾಗ ವಿದ್ಯಾರ್ಥಿಗಳನ್ನ ಎಲ್ಲಿ ಓದ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ? ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡಿ. ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಅಲ್ಲಲ್ಲೇ ಸರಿಪಡಿಸಿ, ಯಾವ ಅಧಿಕಾರಿನ ಎಲ್ಲೆಲ್ಲಿಂದ ಕಳಿಸಿದ್ದೀರೋ ಅಲ್ಲಿಗೆ ನೀವು ನಿಯೋಜನೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದ್ರೆ ನಮ್ಮ ವಕೀಲರು ಏನ್ ಹೇಳಿದ್ದಾರೆ ಅದ್ರ ರೀತಿ ನಿಮ್ಮ ಮೇಲೆ ಕೇಸನ್ನು ದಾಖಲಿಸ್ತೀವಿ ನಾವು. ಅದನ್ನ ದಾಖಲಿಸಬೇಕು ಅಂತಂದ್ರೆ ನೀವೇ ನೇರ್ಕಾರಣರಾಗ್ತೀರಿ. ಅದನ್ನ ಮಂದಲ್ಲಿ ಇಟ್ಕೊಂಡು ಮಾತಾಡಿ ಮುಖಂಡರ ಮುಂದ್ಗಡೆ.
ಮಾತಾಡ್ಲಿ ಮಾತಾಡ್ಲಿ.
ಈಗ ಹೇಳಿದ್ನಲ್ಲ ರಾಧಮ್ಮನವ್ರ ನಿಯೋಜನೆಗೆ ಸಂಬಂಧಪಟ್ಟಂಗೆ ನಾನು ಪರಿಶೀಲಿಸ್ಬೇಕು. ನನಗೆ ಒಂದ್ 2-3 ದಿನ ಟೈಮ್ ಬೇಕು. ಸ್ವಲ್ಪ ಹೇಳೋದು, ಸ್ವಲ್ಪ ಹೇಳೋದು,
ಇರಪ್ಪ ಇರಪ್ಪ, ಹೇಳಿ. ಅವ್ರು ಹೇಳಿ. ಈಗ ಸರ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಸ್ವಲ್ಪ ಹೇಳೋವರೆಗೂ ಕೇಳಿ.
ಈಗ ಅವರು ಏನ್ ಹೇಳ್ತಾರೋ ಅದು ಹೇಳ್ಬಿಡ್ಲಿ. ಮುಖಂಡರು ಈಗ ಮುಖಂಡರಿದ್ದಾರೆ, ಅವ್ರು ಮಾತಾಡ್ತಾರೆ. ಪ್ಲೀಸ್.
ನೋಡಪ್ಪ, ಮನವರಿಕೆ ಮಾಡ್ಕೊಟ್ಟಿದೀವಿ. ಅವ್ರು ಎಲ್ಲೆಲ್ಲಿ ಏನೇನ್ ಮಾಡಿದಾರೆ ಅನ್ನೋದನ್ನ ಮನವರಿಕೆ ಮಾಡ್ಕೊಟ್ಟಿದ್ವಿ. ಅವ್ರಿಗೆ ಉತ್ತರ ಕೊಡ್ಲಿ ನಮ್ಮ ನಾಯಕರುಗಳ ಮುಂದ್ಗಡೆ ಏನ್ ಹೇಳ್ತಾರೆ ಅಂತ.
ನನಗೆ ಒಂದ್ 2-3 ದಿನ ಟೈಮ್ ಕೊಡಿ. ಅದನ್ನೆಲ್ಲ ವೆರಿಫೈ ಮಾಡಿಬಿಟ್ಟು ಯಾರಾದ್ರೂ ಒಂದ್ ಇಬ್ರು ಮೂವರು ಶನಿವಾರ, ಶುಕ್ರವಾರ ಇಲ್ಲ ಶನಿವಾರ ಬನ್ನಿ. ಅದಕ್ಕೆ ನಾನು ನಿಮ್ಮ ಪ್ರತಿಭಟನೆ ಈ ಮನವಿ ಏನ್ ಕೊಡ್ತಿದ್ರೆ ಅದ್ರ ಮೇಲೆ ಏನು ಆಕ್ಷನ್ ತಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ತಮ್ಗೆ ಹೇಳ್ಕೊಡ್ತೀನಿ, ತಮ್ಗೆ ಮನವರಿಕೆ ಮಾಡ್ಕೊಡ್ತೀನಿ.
ಸರ್, ನಮ್ಗೆ ಕ್ಲಾರಿಟಿ ಬೇಡ ಸರ್, ನಿಯೋಜನೆ ಮಾಡಿ, ನಿಮ್ಮ ಕ್ಲಾರಿಟಿ ಕೊಡಿ.
ಮತ್ತೆ ಸ್ವಲ್ಪ
ಫಸ್ಟ್ ನಿಯೋಜನೆ ಮಾಡಿ.
ಸರ್ ಈಗ ರಮೇಶ್
ನೀವು ತಗೊಂಡಿರುವಂತ ಕ್ರಮ ಸರಿ ಇಲ್ಲ ಅಂತ ನಾವು
ಅಲ್ಲಲ್ಲ ಅಲ್ಲ, ಈಗ ಸದ್ಯಕ್ಕೆ ಮಾಡಕ್ಕಾಗಲ್ಲ, ಇವತ್ ಮಾಡಕ್ಕಾಗಲ್ಲ.
ರಮೇಶ್
ಅಧಿಕಾರಿ ಬೇಕಾಗಿಲ್ಲ.
ನನಗೊಂದು ಟೈಮ್ ಬೇಕು ಪ್ಲೀಸ್ ಪ್ಲೀಸ್.
ನೀವು ನಿಯೋಜನೆ ಮಾಡಿ ಮೊದಲಿಗೆ.
ಎಲ್ಲರಿಗೂ ಗೊತ್ತಿದೆ ಅದರಲ್ಲಿ.
ಸಾಹೇಬ್ರೆ, ನೆಕ್ಸ್ಟ್ ಊರ್ ಊರಲ್ಲಿ ಮಾಡ್ತೀವಿ.
ಸರ್, ಸತ್ಯಾಸತ್ಯಾಂಶಗಳು.
ಸರಿ ಆಯ್ತು, ಬೇರೆಯವ್ರನ್ನು ಮಾಡ್ತೀನಿ.
ಈಗ ನಿಮಿಷ
ಈಗ ನೋಡಿ ಇಡೀ ಸ್ವಲ್ಪ ಸ್ವಲ್ಪ ಇವ್ರೆ
ಸರ್, ಈಗ ಒಂದು ನಿಮಿಷ, ರಾಧಮ್ಮ ಅವ್ರದ್ದು ನೀವು ಹೇಳಿದ್ರೆ ಅಲಿಗೇಷನ್ ಇರ್ತಕ್ಕಂಥ ಸರ್, ಈಗ ಅಲ್ಲಿರುವಂತ ಒಂದು ಮೇಷ್ಗಳ ಮೇಲೆ ಬಹಳ ಮುಖ್ಯವಾಗಿ
ಈಗ ಅದನ್ನು ನಾನು ಮಾಡ್ತಿದ್ದೆ ಅಷ್ಟರೊಳಗಡೆ.
ಈಗ ಅವ್ರು ಮಾಡೋದಕ್ಕೆ ಯಾಕೆ ಕಷ್ಟ ಸರ್?
ಮಾಡಿಲ್ಲ.
ಹರಿರಾಮ್ ಅವರೇ.
ಸರ್, ಈಗ ಹರಿರಾಮ್ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳಿ ಸರ್, ಪ್ಲೀಸ್.
ಹೌದು, ಅದಕ್ಕೆ ಕೇಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ.
ಮೊದಲು ಆಲ್ಸಿ.
ಅಷ್ಟೊತ್ತಿಗೆ ನಾನು ಇನ್ಸ್ಪೆಕ್ಷನ್ಗೆ ಆ ಸ್ಕೂಲ್ ಕಳಿಸ್ತಿದ್ದೆ. ಅಷ್ಟೊತ್ತಿಗೆ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಬಂತು. ಅಲ್ಲಿ ಎಲ್ಲ ಅಧಿಕಾರಿಗಳನ್ನ ನಮ್ಮ ಆಫೀಸಿಂದ ನಿಯೋಜನೆ ಮಾಡಿಕೊಂಡೆ. ಅಷ್ಟರೊಳಗೆ ಮತ್ತೆ ಎಕ್ಸಾಮಿನೇಷನ್ 3 ಕಮೆನ್ಸ್ ಆಯ್ತು. ಜೊತೆಗೆ ಎಲ್ಲನೂ ಎಕ್ಸಾಮು ಮತ್ತೆ ಕೌನ್ಸಿಲಿಂಗ್ ಇರೋದ್ರಿಂದ ನಾನು ಈ ವಾರ ಕೊನೆ ಒಳಗಡೆ ಶಾಲೆಗೆ ಭೇಟಿ ಮಾಡಿ.
ಸರ್, ಈಗ ಸಿಂಪಲ್ ಆಗಿ, I am sorry to say this, I am sorry to say this, ದಲಿತರ ಮೇಲೆ ಸ್ವಲ್ಪ
ಅಲ್ಲಿರೋ ಹೆಡ್ ಮಾಸ್ಟರ್ನ suspend ಮಾಡಿ ಅಂತನ್ನಿ. ಅವರೇ ಕೇಸ್ ಹಾಕಿರೋದು
ಇಲ್ಲ ಇಲ್ಲ,
ಮೂಗರ್ಜಿ ಬಂದ್ರೆ ಅರ್ಧ ಗಂಟೆಯಲ್ಲಿ ಆಕ್ಷನ್ ಆಗ್ಬಿಡ್ತದೆ.
ಇವ್ರ ಮೇಲೆ.
ನಾನು ಮೂಗರ್ಜಿ
ಬೇರೆಯವ್ರ ಮೇಲೆ ಬಂದ್ರೆ ನಿಮ್ಗೆ ಕೌನ್ಸಿಲಿಂಗ್
ಇಲ್ಲ ಇಲ್ಲ, ಮೂಗರ್ಜಿ ಬಂದ ಮೂಗರ್ಜಿ ಇಲ್ಲ ಇಲ್ಲ ಇಲ್ಲ, ಮೂಗರ್ಜಿ ಬಂದ ತಕ್ಷಣ ನಾನು ಆಕ್ಷನ್ ತಗೊಳಲ್ಲ.
ಮಾತಾಡ್ತಾ ಇದೀನಿ, ಇರ್ರಿ
ಏ
ಸರ್ ಸರ್ ಅಲ್ಲಿರೋ ಹೆಡ್ ಮಾಸ್ಟರ್ ಮೇಲೆ ತನಿಖೆ ಮಾಡಿ,
ಸರ್. ಈಗ ಒಂದ್ ಕೆಲಸ ಮಾಡಿ, ಇರಿ, ಒಂದ್ ಕೆಲಸ ಮಾಡಿ ಸರ್. ಈಗ ನೀವ್ ಹೇಳ್ದಂಗೆ ನೀವು ಬಂದ ಮೇಲೆ
ತನಿಖೆ ಆಗ್ಲಿ.
ಯಾವ್ಯಾವ ಜನರ ಮೇಲೆ ಸಸ್ಪೆನ್ಷನ್ ಆಗಲಿ, ಟ್ರಾನ್ಸ್ಫರ್ ಆಗಲಿ, ನಿಯೋಜನೆ ಆಗಿದೆ, ಲಿಸ್ಟ್ ಕೊಡಿ ದಯವಿಟ್ಟು ನಮಗೆ.
ಸರಿ, ಆಯ್ತು.
ಯಾವ ಯಾವ ಸಮುದಾಯದವ್ರನ್ನ ಎಷ್ಟು ಮಾಡಿದ್ರಿ, ಯಾರ್ಯಾರ ಮೇಲೆ ಏನೇನು ಅಲಿಗೇಷನ್ಸ್ ಇದೆ. ಮತ್ತೆ ನಾನು ಹೇಳ್ದಂಗೆ ಅದೇ ಈಗ ಹಾಗಾಗಿ ಈಗ ರಾಧಮ್ಮ ಅವರು ಕೂಡ ಅಲ್ಲಿರ್ತಕ್ಕಂಥ ಇಬ್ಬರು ಮೇಸ್ಟ್ಗಳ ಮೇಲೆ, ಅವರು ಟೀಚರ್ಸ್ ಮೇಲೆ ಅಲಿಗೇಷನ್ಸ್ ಇದೆ.
ಅಲಿಗೇಷನ್ಸ್ ಇದೆ, ಏನ್ ಮಾಡಿದೀನಿ ಅದೆಲ್ಲ ಕೊಡ್ತೀನಿ, ಅದೆಲ್ಲ ಕೊಡ್ತೀನಿ, ಅದನ್ನು ಮಾಡಿಸ್ತೀನಿ.
ಈಗ ಅದು ಕೂಡ ಶೀಘ್ರ
ಸರ್,
ಸರ್, ಈಗ ಅದನ್ನೇ ಹೇಳ್ತಾರೆ, ಈಗ ಅವ್ರೊಂದು ಮಗು ಅರ್ಜಿ ಕೊಟ್ಟಿದ್ದಕ್ಕೆ ನೀವು ಸರ್, ಈಗ ನಾವು
ಮೂಗರ್ಜಿ ಮೂಗರ್ಜಿ.
ಹೇಳಿ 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 ಹೇಳಿ
ನಾವಿಲ್ಲಿ ಬಂದಿದೀವಲ್ಲ ಇಷ್ಟು ಜನ, ನಾವ್ ಇಷ್ಟು ಜನ ನಿಮ್ಮ ಮೇಲೆ ಒಂದು ನಿಮ್ ವಿರುದ್ಧವಾಗಿ ಒಂದು ಕಂಪ್ಲೇಂಟ್ ಕೊಡ್ತೀವಿ ನಿಮ್ಮ ಆಫೀಸರ್ ಮೇಲೆ.
ಸರಿ,
ಅದ್ರ ಮೇಲೆ ಅವ್ರ ಆಕ್ಷನ್ ತಗೋಬೋದ ನಿಮ್ಮ ಮೇಲೆ?
ಅದು ಅವ್ರಿಗೆ ಬಿಟ್ಟಿದ್ದು.
ಅವ್ರ ಮೇಲೆ ಇಮಿಡಿಯೇಟ್ ಆಗಿ ಏನೋ ಆಕ್ಷನ್ ತಗೋಬೋದು ಅವರು.
ಈಗ ತನಿಖೆ ಮಾಡ್ತೀನಿ ಅಂದ್ರೆ ಯಾವತ್ತು ಹೆಂಗ್ ಆಕ್ಷನ್ ತಗೊಂಡ್ರಿ ನೀವು?
ಅಲ್ಲಲ್ಲ, ನಾನು ಹಂಗೆ ಮಾಡ್ಲಿಲ್ಲ, ನಾನು ಹಂಗೆ ಮಾಡಿಲ್ಲ. ಹೌದು, ಸ್ಕೂಲ್ ಕಳಿಸಿ ವೆರಿಫೈ ಮಾಡಿಸಿ ಒಂದ್ ರಿಪೋರ್ಟ್ ತಗೊಂಡು ಅದಾದ ಮೇಲೆ ನಾನು ಜಸ್ಟ್ ಡೆಪ್ಟೇಷನ್ ಮಾಡಿದ್ದೀನಿ ಅಷ್ಟೇ.
ಆಮೇಲೆ ಒಂದು ಮೊದಲನೇದು, ಆಮೇಲೆ ಎರಡನೇದು, ಆಕೆ ವಿರುದ್ಧವಾಗಿ ಇದೊಂದೇ ಅಲ್ಲ ಪ್ರಕರಣ, ಇದಕ್ಕಿಂತ ಮೊದಲಿಂದನೂ ಆಕೆ ಮೇಲೆ ನಿರಂತರ ಪದೇ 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 ಒಂದಿಷ್ಟು ಜನ ಟೀಚರ್ಸ್, ಬಹುಶಃ ನಿಮ್ ಗಮನಕ್ಕೂ ಬಂದಿದೆ ಅದು.
ನನಗೆ ಗೊತ್ತಿಲ್ಲ. ನನ್ನ ಆಫೀಸಿಗೆ ಬಂದ್ಮೇಲೆ ನಮ್ಮ ಆಫೀಸ್ಗೆ ಇದೊಂದೇ ಬಂದಿರೋದು ರಾಧಮ್ಮ ಅವ್ರ ಬಗ್ಗೆ.
ಅವ್ರ ಬಗ್ಗೆ ಅಲ್ಲ, ಅವರು ಅಲ್ಲಿರ್ತಕ್ಕಂಥ ಮೇಸ್ಟ್ಗಳ ಬಗ್ಗೆ ಬಹಳಷ್ಟು ನಿಮ್ ಗಮನಕ್ಕೆ ತಂದಿದ್ದಾರೆ, ಅವ್ರ ಮೇಲೆ ಕಿರುಕುಳ ಆಗ್ತಾ ಇರೋದು, ಅವ್ರು ತೊಂದರೆ ಕೊಡ್ತಾ ಇರೋದು.
ಇಲ್ಲ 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 ಇಲ್ಲ, ಅವ್ರು ರಾಧಮ್ಮ ಅವರು ನನಗೆ ಅಲ್ಲಿರೋ ಶಿಕ್ಷಕರ ಬಗ್ಗೆ ಯಾವತ್ತೂ ನನಗೆ ಹೇಳಿಲ್ಲ, ಮನವಿನೂ ಕೊಟ್ಟಿಲ್ಲ.
ಆಮೇಲೆ ಇದೆಲ್ಲ ಆದ್ಮೇಲೆ ಅಲ್ಲಿರೋ ಮಕ್ಕಳನ್ನ ತೊಂದರೆ ಕೊಟ್ಟಿದ್ದಾರೆ, ಅವ್ರ ಮೇಲೆ ಆಕ್ಷನ್ ಇಲ್ಲ.
ಅಲ್ಲ,
ಅದು ಸೀರಿಯಸ್ ಅಲಿಗೇಷನ್, ಮಕ್ಕಳ ಮೇಲೆ ತೊಂದರೆ ಮಾಡಿರೋದು
ಈ ಘಟನೆ ಆದ್ಮೇಲೆ ಬಂದು ಒಂದು ಮನವಿ ಕೊಟ್ಟೋಗಿದ್ದಾರೆ.
ಸರ್. ಅದಲ್ಲ ನಾನು ಹೇಳೋದು ಸರ್, ಅಲ್ಲ ನಾನು ಹೇಳೋದು ರಾಧಮ್ಮ ಅವ್ರು ಆದ್ಮೇಲೆ
ಮಗುನು ಬಂದಿದ್ದಾರೆ, ಅವ್ರ ತಂದೆ ಕೊಟ್ಟಿದ್ದಾರೆ, ರಾಧಮ್ಮ ಅವರು ಬಂದಿದ್ರು, ಕೊಟ್ಟಿದ್ದಾರೆ.
ಒಂದ್ ನಿಮಿಷ ಕೇಳಿ, 3 ವಾರ ಆಯ್ತು ನಾವು ನಿಮ್ಗೆ ಮನವಿ ಕೊಟ್ಬಿಟ್ಟು. ಈಗ ರಾಧಮ್ಮ ಅವರು ಇದನ್ನ ಅಸಭ್ಯವಾಗಿ ಏನೋ ವರ್ತಿಸಿದಾರೆ ಅಂತ ನೀವು ಹೇಳಿದ್ರಿ. ಒಂದು ವಾರದಲ್ಲಿ ಇರಿ ಸರ್, ಒಂದ್ ನಿಮಿಷ.
ಇರಪ್ಪ, ಇರಪ್ಪ.
ಒಂದು ವಾರದಲ್ಲಿ ನೀವು ಅದ್ರ ಬಗ್ಗೆ ನಾನು ತನಿಖೆ ಮಾಡಿ ರಿಸಲ್ಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಅದು ಹೇಳಿ ಇವಾಗ.
ಅದು ಹೇಳಿದ್ನಲ್ಲ.
ಏನಂತ ಅದು?
ಏನ್ ಅಸಭ್ಯವಾಗಿ ನಡ್ಕೊಂಡ್ರೆ ದಾಖಲಾತಿ ಕೊಡ್ರಿ ನೀವು.
ಅಸಹ್ಯವಾಗಿ ಯಾವ ತರ ವರ್ತಿಸಿದ್ರೆ ಅದನ್ನ ನೀವು ಹೇಳಿ, ಹೇಳಿ ಈಗ.
ಏನ್ ಅಸಭ್ಯವಾಗಿ ನಡ್ಕೊಂಡ್ರೆ ದಾಖಲಾತಿ ಕೊಡಿ ನೀವು.
3 ವಾರ ಆಗಿದೆ.
ಸರ್, ಈಗ ಅಲ್ಲಿರೋ ಹೆಡ್ ಮಾಸ್ಟರ್ ಇದಾರಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡ್ಲಿ. ತನಿಖೆ ಆಗೋವರೆಗೂ ಸಸ್ಪೆಂಡ್ ಮಾಡ್ಲಿ. ಆಗೋದ್ರ ಅವ್ರನ್ನೇ ನಿಯೋಜನೆ ಮಾಡ್ಲಿ ಈಗ.
ಈಗ ದಯವಿಟ್ಟು ಎಲ್ಲರೂ ಸುಮ್ಮನೆ ಇರಿ. ಬಿ ಇದ್ದಾರೆ, ಹರಿರಾಮರ್ ಇದ್ದಾರೆ, ಮಾತಾಡ್ತಾರೆ. ಈಗ ಸಾರಿ, DDP ಇದ್ದಾರೆ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಸುಮ್ಮನೆ ಇರಿ, ಸುಮ್ಮನೆ ಇರಿ. ಈಗ ಅವರು 2 ದಿವಸ ಟೈಮ್ ತಗೊಂಡಿದ್ದಾರೆ, ಅವ್ರು ಎನ್ಕ್ವೈರಿ ಮಾಡಲಿ. ಆಯ್ತು, ಇಷ್ಟೇ ವರ್ಷಗಳು, 77 ವರ್ಷಗಳೇ ಕಳೆದಿದ್ರಂತೆ, 2 ದಿವಸ ಏನಾಗುತ್ತೆ? ಸುಮ್ಮನೆ.
ಸರ್, ಅಲ್ಲಿವರೆಗೂ ಹೆಡ್ ಮಾಸ್ಟರ್ನ ನಿಯೋಜನೆ ಮಾಡ್ಲಿ ಇವರು.
ಈಗ ನೀವು ಹೇಳ್ದಂಗೆ ನಾವು 2 ದಿನ ಕಾಯ್ತೀವಿ, ಸಮಸ್ಯೆ ಇಲ್ಲ. ಬಟ್ ನಾವ್ ಹೇಳ್ತಕ್ಕಂಥದ್ದು ದಯವಿಟ್ಟು ಕೂಲಂಕುಷವಾಗಿ ಟ್ರಾನ್ಸ್ಪರೆಂಟ್ ಆಗಿ, ಇದು ಬೇರೆ ದುರುದ್ದೇಶಗಳನ್ನ ಇಟ್ಕೊಳ್ದೇನೆ ಅಥವಾ ಯಾರೋ ಹೇಳುವಂತ ಅಥವಾ ಶಾಸಕರೇನೋ ಒತ್ತಡ ಹಾಕಿದ್ರು ಅಂತ ಹೇಳಿ ಮಾಡುವಂಥದ್ದು ದಯವಿಟ್ಟು ಆಗದೇನೆ. ಯಾಕಂದ್ರೆ ಇದು ಸರ್, ಇದು ನಿಮ್ಮ ಡಿಪಾರ್ಟ್ಮೆಂಟ್ ಬೇರೆಯವ್ರಿಗೆ ಎಕ್ಸಾಂಪಲ್ ಸೆಟ್ ಮಾಡಬೇಕು, ಮಾದರಿ ಸೆಟ್ ಮಾಡಬೇಕು. ಬೇರೆಯವ್ರಿಗೆ ನೀವು ಕೆಟ್ಟ ಮಾದರಿಗಳನ್ನ ಸೆಟ್ ಮಾಡಿ, ಒಳ್ಳೆ ಮಾದರಿಗಳನ್ನ ಸೆಟ್ ಮಾಡಬೇಕು. ಸೊ ಇದು ಸಮಾಜಕ್ಕೆ ಏನ್ ಮೆಸೇಜ್ ಹೋಗುತ್ತಂದ್ರೆ, ಏನಪ್ಪ ಮೇಷ್ಟ್ಗಳೇ ಈ ಜಾತಿ ಜಾತಿ ಅಂತ ಹಿಂಗ್ ಒದ್ದಾಡೋ ಮಕ್ಳಿಗೆ ಏನ್ ಹೇಳ್ಕೊಡ್ತಾರ ಅಂತ ಮೆಸೇಜ್ ಹೋಗಲ್ವಾ?
ಸರಿ ಸರ್, ಆಯ್ತು.
ಆಮೇಲೆ ಶಾಲೆಯಲ್ಲಿ ಅಂಬೇಡ್ಕರ್ ಅವ್ರ ಫೋಟೋ ಹಾಕಕ್ಕೆ
ಆ
ಭ್ರಷ್ಟ ಅಧಿಕಾರಿಗಳಿಗೆ
ರೀತಿ ಆಗಿರೋ ಕೇಸ್ ತಂದ್ಬಿಟ್ರೆ ಇಮಿಡಿಯೇಟ್
ಆ ಮಮತಾ ಶಾಲೆ ಮೇಲೆ ಯಾಕೆ ಕೇಸ್ ತಗೊಳ್ತಾ ಇಲ್ಲ ನೀವು?
ಆ ಥರ ಇದ್ರೆ ಕೊಡಿ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡ್ಬಿಡಿ.
ವೈಚಾರಿಕತೆ ಬೆಳೆಯೋ ಜಾಗದಲ್ಲಿ ವೈದಿಕತೆ ಬೆಳೆಸ್ತಾ ಇದ್ದಾರೆ ಎಲ್ಲ ಸ್ಕೂಲಲ್ಲೂ.
ಆಮೇಲೆ ಅದ್ರ ಜೊತೆಗೆ
ಇದ್ರೆ ಹೇಳ್ರಿ, ಇಮಿಡಿಯೇಟ್ ಆಗಿ. ನಾನು ಅದ್ರ ಬಗ್ಗೆ ರಾಜಿ ಆಗಲ್ಲ. ನಾನು
ದಯಮಾಡಿ
ಇಲ್ಲ, ನಾನು ಹೇಳ್ತಿದ್ದೀನಿ.
ಎಲ್ಲ ಶಾಲೆಗಳಲ್ಲೂ
ಇಲ್ಲ, ಇಲ್ಲ. ಅಂಬೇಡ್ಕರ್
ಗೌರ್ಮೆಂಟ್
ಅವ್ರ ಬಗ್ಗೆ ಯಾರೇ ಏನಾದ್ರು
ಕಂಪ್ಲೇಂಟ್ ಕೊಡಿ.
ನಾನು ಸಹಿಸಲ್ಲ.
ಒಬ್ರು ಒಬ್ರು ಮಾತಾಡಿ. ಯಾವ ಶಾಲೆಯಲ್ಲಿ? ಈಗ ನೋಡಿ, ಈಗ ಸರ್, ಈಗ ನಿಮ್ಮ ಸರ್ಕಾರದ ಇರಮ್ಮ, ಇರಮ್ಮ. ಸರ್ಕಾರದ ಸುತ್ತೋಲೆಯಿಂದ.